ಸಾಮಾಜಿಕ ಜಾಲತಾಣ ಮನುಷ್ಯನನ್ನ ಹೆಚ್ಚು ಕಂಟ್ರೋಲ್ ಮಾಡುತ್ತಿರುವ ಮಾಧ್ಯಮ. ಇದು ಎಷ್ಟರ ಮಟ್ಟಿಗೆ ಮನುಷ್ಯನಿಗೆ ದಾರಿ ತೋರಿಸುತ್ತಿದೆಯೋ ಅಷ್ಟೇ ಪ್ರಮಾಣದಲ್ಲಿ ದಾರಿಯನ್ನ ತಪ್ಪಿಸುತ್ತೆ. ಇದನ್ನ ದುರ್ಬಳಕೆ ಮಾಡಿಕೊಳ್ಳುವ ಅನೇಕ ಮಹಿಳೆಯರಿಗೆ ಲೈಂಗಿಕ ಶೋಷಣೆ, ಕಿರುಕುಳ ಕೊಡುವುದನ್ನೇ ವೃತ್ತಿಯನ್ನಾಗಿಸಿ ಸಾಕಷ್ಟು ಸ್ತ್ರೀಯರ ಬಾಳಿಗೆ ಕಂಟಕಾಗಿ ಉಳಿದಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ದರ್ಶನ್ ಪ್ರಕರಣ ಕಣ್ಮುಂದೆ ಇದೆ. ಅನುರಾಗ ಸಂಗಮ, ಜೋಗುಳ, ಗೆಜ್ಜೆ ಪೂಜಾ, ಲವಲವಿಕೆ, ಕನ್ಯಾದಾನ, ಗೆಜ್ಜೆ ಪೂಜೆ, ಪ್ರೇರಣಾ, ಕಿನ್ನರಿ, ಮೂರುಗಂಟು, ಕಸ್ತೂರಿ ನಿವಾಸ ಸೇರಿ ಹದಿನೆಂಟಕ್ಕೂ ಹೆಚ್ಚು ಕನ್ನಡದ ಧಾರಾವಾಹಿಯ ಮೂಲಕ ಕನ್ನಡಿಗರ ಹೃದಯವನ್ನ ಗೆದ್ದವರು ಜ್ಯೋತಿ ರೈ. ಆದರೆ ಆನಂತರ ಅದೇನಾಯಿತೋ ಕನ್ನಡದ ಕಿರುತೆರೆ ಲೋಕವನ್ನ ಎಡಗಾಲಿನಲ್ಲಿ ಒದ್ದು ಆಂಧ್ರ ಪ್ರದೇಶಕ್ಕೆ ತೆರಳಿ ಮತ್ತೊಂದು ಮದುವೆಯಾಗಿ ಅಲ್ಲಿಯೇ ಜ್ಯೋತಿ ರೈ ಠಿಕಾಣಿಯನ್ನ ಹೂಡಿದರು. ಇಂತಹ ಜ್ಯೋತಿ ರೈ ಒಂದು ಹದಿನೈದು ದಿನದ ಹಿಂದೆ ತಮಗಾದ ಕಹಿ ಅನುಭವವನ್ನ ಹಂಚಿಕೊಂಡಿದ್ರು. ತೀರಾ ಅಶ್ಲೀಲವಾಗಿ ಕಮೆಂಟ್ ಮಾಡುತ್ತಿದ್ದ ಸಾವಿರಕ್ಕೂ ಅಧಿಕ ಹೆಚ್ಚಿನ ಅಕೌಂಟ್ಗಳನ್ನ ಬ್ಲಾಕ್ ಮಾಡಿರುವುದಾಗಿ ಹೇಳಿಕೊಂಡಿದ್ರು. ಇನ್ಮೇಲೆ ನನಗೆ ಕಮೆಂಟ್ ಮಾಡಬೇಡಿ, ನೇರವಾಗಿ ನನ್ನ ಇನ್ಸ್ಟಾ ಬಾಕ್ಸ್ಗೆ ಮೆಸೇಜ್ ಮಾಡಿ ಜ್ಯೋತಿ ರೈ. ಇನ್ನು ಈ ವಿಚಾರವಾಗಿ ಸಂಬಂಧಿಸಿದಂತೆ ಚರ್ಚೆ ಮಾಡುವುದು ನನಗೆ ಇಷ್ಟ ಇಲ್ಲ ಎಂದಿದ್ದ ಜ್ಯೋತಿ ರೈ, ನೀವು ನಿಮ್ಮ ಸುತ್ತಮುತ್ತ ಒಳ್ಳೆಯ ಪರಿಸರ ವಾತಾವರಣ ಹೊಂದಬೇಕು ಎಂದು ಬಯಸಿದ್ದೇ ಆದಲ್ಲಿ ಈ ತಂತ್ರವನ್ನ ಅನುಸರಿಸಿ ಎಂದರು. ಯಾರು ನನ್ನ ಹೊಸದಾಗಿ ಹಿಂಬಾಲಿಸುತ್ತಿದ್ದೀರಾ ಅವರಿಗೆ ಸ್ವಾಗತ ಎಂದಿದ್ದರು. ಆದರೆ ಈಗ ಸಾವಿರಕ್ಕೂ ಅಧಿಕ ಜನರ ಖಾತೆಗಳನ್ನು ಬ್ಲಾಕ್ ಮಾಡಿದ ನಂತರವೂ ನಿತ್ಯ ನಿರಂತರವಾಗಿ ನಡೆಯುವ ಸೈಬರ್ ದಾಳಿಯಿಂದ ಜ್ಯೋತಿ ರೈ ಬೇಸತ್ತಂತೆ ಇದೆ. ಹೀಗಾಗಿ ಏನೋ ಹೊಸ ಫೋಟೋವನ್ನ ಹಂಚಿಕೊಂಡಿರುವ ಜ್ಯೋತಿ ರೈ ಇನ್ನ ಮೇಲಿಂದ ಕಮೆಂಟ್ ಸೆಕ್ಷನ್ ಆಫ್ ಮಾಡುವ ನಿರ್ಧಾರಕ್ಕೆ ತಾವು ಬಂದಿರುವುದಾಗಿ ಹೇಳಿಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯಗಳನ್ನು ಇನ್ಮುಂದೆ ನೇರವಾಗಿ ಇನ್ಸ್ಟಾ ಬಾಕ್ಸ್ನಲ್ಲಿ ಮೆಸೇಜ್ ಮಾಡುವ ಮೂಲಕ ಹೇಳಿ ಎಂದಿದ್ದಾರೆ. ಇನ್ನು ಜ್ಯೋತಿ ರೈ ಅವರ ಈ ನಿರ್ಧಾರದ ಹಿಂದೆ ಇರುವ ನಿಜವಾದ ಕಾರಣ ಅವರಿಗೆ ಗೊತ್ತಾದ್ರೂ ಕಾಮಾಂಧರು ಇನ್ಮುಂದೆ ಇನ್ನೂ ಧೈರ್ಯವಾಗಿ ಜ್ಯೋತಿ ರೈ ಅವರಿಗೆ ಕೆಟ್ಟ ಕೊಳಕಾಗಿ ಮೆಸೇಜ್ಗಳನ್ನು ಕಳುಹಿಸುವ ಸಾಧ್ಯತೆ ಇದೆ. ಯಾಕಂದ್ರೆ ಖುದ್ದು ಜ್ಯೋತಿ ರೈ ಅವರೇ ನನಗೆ ಅಶ್ಲೀಲ ಮೆಸೇಜ್ಗಳು ಬರುತ್ತವೆ ಎಂದಿದ್ದಾರೆ.